ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾ ಶಾಂಭವಿ. ನಾನಿವತ್ತು ಸ್ವಲ್ಪ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ತುಂಬ ಟೇಸ್ಟಿಯಾಗಿ ಬಾಳೆಕಾಯಿ ತವಾ ಫ್ರೈ ಹೇಗೆ ಮಾಡ್ತೀನಿ ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಡೀಪ್ ಫ್ರೈಗಿಂತನೂ ಈ ಬಾಳೆಕಾಯಿ ತವಾ ಫ್ರೈ ತುಂಬ ಚೆನ್ನಾಗಿ ಬರುತ್ತೆ. ಬನ್ನಿ, ನಾ ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಮೊದಲಿಗೆ ನಾನಿಲ್ಲಿ ಎರಡು ಬಾಳೆಕಾಯಿನ ತೆಗ್ದು ತೊಗೊಂಡಿದ್ದೀನಿ. ಅದರದ್ದು ಸೈಡ್ಸ್ ಕಟ್ ಮಾಡಿಕೊಂಡು ಸಿಪ್ಪೆನ ಹೊರ್ಕೊಂಡಿದ್ದೀನಿ. ಬೇಕು ಅಂತಂದರೆ ಬಾಳೆಹಣ್ಣು ಪೂರ್ತಿ ಸಿಪ್ಪೆನೂ ಕೂಡ ತೆಗೆದು ನಾವು ಕಟ್ ಮಾಡ್ಕೋಬೋದು. ಬಟ್ ನಾನು ಜಸ್ಟು ಮೇಲ್ಗಡೆ ಸಿಪ್ಪೆ ಮಾತ್ರ ತೆಗ್ ಒಂದು ಲೇಯರ್ನ ತೆಗ್ಕೊಂಡಿದ್ದೀನಿ, ಇನ್ನು ಮಿಕ್ಕಿದ್ದನ್ನು ಬಿಟ್ಟಿದ್ದೀನಿ. ಮತ್ತು ನಮಗೆ ಬೇಕಾದ ಶೇಪ್ಗೆ ನಾವು ಇದನ್ನು ಕಟ್ ಮಾಡ್ಕೋಬೋದು. ಕಟ್ ಮಾಡ್ಕೊಳ್ಳೋದು ಸ್ವಲ್ಪ ತುಂಬ ತಿನ್ನಾಗಲ್ಲ, ಮೀಡಿಯಮ್ ಸ್ಲೈಸ್ ಥರ ಕಟ್ ಮಾಡಿಕೊಂಡ್ರೆ ಸಾಕು. ನಾನಿಲ್ಲಿ ಎರಡು ಥರ ಮಾಡಿ ತೋರಿಸ್ತಾ ಇದ್ದೀನಿ. ಎರಡು ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮೊದಲಿಗೆ ಇಲ್ಲಿ ಮೆಣಸಿನ್ಕಾಯಿನ ಪುಡಿ, ಗರಂ ಮಸಾಲ, ಧನಿಯಾ ಪುಡಿ, ಅರಿಶಿನ ಪುಡಿ ಮತ್ತು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡ್ರು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಸೇರಿಸ್ಕೊಂಡು ಪುಡಿ ಉಪ್ಪನ್ನು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಬೇಕು ಅಂದರೆ ನಿಂಬೆಹಣ್ಣು ಕೂಡ ಆ್ಯಡ್ ಮಾಡ್ಕೋಬೋದು. ಜೊತೆಗೆ ನಾನು ನೀರನ್ನ ಸೇರಿಸ್ಕೊಂಡು ಅದು ಸ್ವಲ್ಪ ತಿಕ್ಕ ಕನ್ಸಿಸ್ಟೆನ್ಸಿಯಲ್ಲಿ ಕಲಿಸ್ಕೊಂಡಿದ್ದೀನಿ. ತೆಳುವಾಗೆ ಕಲಿಸ್ಕೋಬಾರ್ದು, ಸ್ವಲ್ಪ ತಿಕ್ಕಾಗಿರಬೇಕು ಬ್ಯಾಟರು. ತಿಕ್ಕ ಕಲಿಸ್ಕೊಂಡು ನಾನೇನು ಕಟ್ ಮಾಡಿಟ್ಕೊಂಡಿದ್ದೆ ಬಾಳೆಕಾಯಿನ, ಅದನ್ನು ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡಿ ನಾನು ಆಲ್ಮೋಸ್ಟ್ ಒಂದು ಗಂಟೆ ಟೈಮ್ನ ನೆನೆಯೋಕ್ಕೆ ಬಿಟ್ಟಿದ್ದೆ. ಟೈಮ್ ಇಲ್ಲ ಅಂತಂದರೆ ಒಂದು ಅರ್ಧ ಗಂಟೆ ಬಿಟ್ಟು ಕೂಡ ನಾವು ಮಾಡ್ಕೋಬೋದು. ಬಟ್ ಮ್ಯಾರಿನೇಷನ್ ಚೆನ್ನಾಗಾದಷ್ಟು ರುಚಿ ಜಾಸ್ತಿ ಬರುತ್ತೆ. ಮೊದಲಿಗೆ ನಾನಿಲ್ಲಿ ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಕಟ್ ಮಾಡಿಟ್ಕೊಂಡಿರೋದನ್ನು ಹಾಕಿ ಎರಡೂ ಸೈಡು ಒಂದು ಎರಡೆರಡು ನಿಮಿಷ ಬಿಟ್ಟು ಮಡಚಿ ಮಡಚಿ ಬೇಯಿಸಿ ಎತ್ತಿಟ್ಕೋತಾ ಇದ್ದೀನಿ. ಒಂದು ಮೆಥಡು ನಾನು ಮ್ಯಾರಿನೇಷನ್ ಏನು ಮಾಡಿದ್ದೆ ಹಾಗೆ ಹಾಕಿದ್ದೆ. ಇನ್ನೊಂದು ಸಣ್ಣ ರವೆ, ಚಿರೋಟಿ ರವೆ ಅಥವಾ ಮೀಡಿಯಮ್ ರವೆ ಏನು ಬರುತ್ತೆ ಅದರಲ್ಲಿ ನಾನು ಕೋಟಿಂಗ್ನ ಕೊಟ್ಬಿಟ್ಟು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಕೂಡ ಅಷ್ಟೇ, ಎರಡೂ ಕಡೆ ಸೈಡು ಕೂಡ ನೀಟಾಗಿ ಬೇಯಿಸ್ಕೋಬೇಕು. ಒಂದು ಎರಡೆರಡು ನಿಮಿಷ ಬೇಯಿಸಿದ್ರೆ ಸಾಕು, ಚೆನ್ನಾಗಿ ಅದು ಕಂಪ್ಲೀಟಾಗಿ ಬೆಂದ್ ಬೇಯ್ ಬೇಯ್ಕೊಳ್ಳುತ್ತೆ. ಇದು ನಾರ್ಮಲಿ ಚಿಕನ್ ಕಬಾಬು ಎಲ್ಲ ಹೇಗಿರುತ್ತೆ ಟೇಸ್ಟು ಅದೇ ರೀತಿಯೇ ರುಚಿ ಕೊಡುತ್ತೆ. ಗಮನನೂ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಇದು ಈವ್ನಿಂಗ್ ಟೈಮ್ ಸ್ನ್ಯಾಕ್ಸ್ಗಾದರೂ ಮಾಡ್ಕೋಬೋದು, ಇಲ್ಲ ಅಂತಂದರೆ ಯಾವ್ದಾದ್ರು ಊಟದ ಜೊತೆಗೆ ಸೈಡ್ ಡಿಶ್ ಥರ ಕೂಡ ಮಾಡ್ಕೋಬೋದು. ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಮೊದಲನೇದು ಮಾಡಿದ್ದು ಕ್ರಿಸ್ಪಿಯಾಗಿ ಮಾಡಿದ್ದೆ, ಇನ್ನೊಂದು ರವೆಯಲ್ಲಿ ಕೋಟಿಂಗ್ ಮಾಡಿ ಮಾಡಿದ್ದು ನಾರ್ಮಲ್ ಮೆತ್ತಗೆ ಇತ್ತು. ನೀವು ಒಂದ್ಸಲ ಇದೇ ಮೆಥಡಲ್ಲಿ ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಸಬ್ಸ್ಕ್ರೈಬ್ ಆಗಿಲ್ಲದೆ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.